ನಮಸ್ಕಾರ ಎಲ್ಲ ನಮ್ಮ ರೈತರಿಗೆ. ಭಾಳ ಮಂದಿ ಕೇಳಾಕತ್ತಿದ್ರಿ, ಈ ಜೋಡಿ ಸಾಲು ಪದ್ಧತಿ ಒಳಗೆ ಬೆಳೆದ್ರೆ ನಡಕ್ಕೆ ಯಾವ್ಯಾವ ಬೆಳೆ ನಾವು ಅಂತರ ಬೆಳೆಯಾಗಿ ಮಾಡ್ಕೋಬೋದು ಅಂತೇಳಿ. ಈಗ ನೋಡ್ರಿ, ನಾವು ಈ ಕಡೆ ಟೊಮೆಟೊ ಐತ್ರಿ, ಇದು ನಮ್ಮ ಮನೆಗೆ ತೋ ಮತ್ತು ಜಾಸ್ತಿ ಆದ್ರೆ ಮಾರ್ಬೇಕಂತೇಳಿ ಟೊಮೆಟೊ ಹಾಕೊಂಡೇವ್ರಿ. ಮತ್ತು ನಿಮ್ಗೆ ಹಿಂದಿನ ವಿಡಿಯೋದಾಗ ಒಂದು ಕಡೆ ತೋರಿಸಿದೇನೆ ರೀ ನಿಮ್ಗೆ, ಗೊಂಜಾಳ ಹಾಕೊಂಡೇವ್ರಿ ಅಂತೇಳಿ. ಇದು ನೋಡ್ರಿ ಇಲ್ಲಿ ಗೊಂಜಾಳ, ಇದು ಗೊಂಜಾಳ ಮೇವಿನ ಸಂಬಂಧಾಗಿ ಸ್ವಲ್ಪ ಗೊಂಜಾಳ ಹಾಕೊಂಡಿರಿ. ಆಕೈತ್ರಿ ಒಂದು 2-2.5 ಟನ್ ಸೈಲೇಜ್ ಸಿಗ್ಬೋದು ಅಂತ ಐತ್ರಿ ಇದು. ಇದು ನೋಡ್ರಿ, ಮತ್ತು ಈ ಕಡೆ ಟೊಮೆಟೊ ಹಾಕೊಂಡವ್ರಿ, ಈ ಕಡೆ ಟೊಮೆಟೊ ಹಾಕೊಂಡವ್ರಿ. ಮತ್ತು ಈ ಕಡೆ ಕಬ್ಬು ಐತಿ, ಈ ಕಡೆ ಮೆಣಸಿನ ಗಿಡ ಐತ್ರಿ. ಮೆಣಸಿನ ಗಿಡದಾಗ ಏನೈತಿ ರೀ, ಇದು ಮೆತ್ತೆ ಐತ್ರಿ. ಇದು ನೋಡ್ರಿ, ಇದು ಮೆತ್ತೆ ಐತಿ. ಇದು ಮಾರಬೇಕಾಗಿತ್ತು ರೀ. ನಾವು ಕಿತ್ತ ಸ್ವಲ್ಪ ಕಿತ್ತು ಮಾರಿದ್ವಿ ರೀ. ಆಮೇಲೆ ನಮ್ದು ಒಂದು ಸ್ವಲ್ಪ ಕಬ್ಬು ಕಡಿಯೋದು ಕೆಲಸ ಇದಾವ, ನಾನು ಇದನ್ನ ಕಿತ್ತು ಮಾರಕ್ಕಾಗಿಲ್ಲ ರೀ. ಅದನ್ನ ಕಿತ್ತು ಮಾರಕ್ಕಾಗಿಲ್ಲ, ಅದಕ್ಕಾಗಿ ಇಲ್ಲೇ ಬಿಟ್ಟೇವ್ರಿ. ಬಟ್ ಇದು ಬಿಟ್ಟರು ಏನು ಲಾಸ್ ಇಲ್ಲ ರೀ, ಇದೇನು ನಮಗೆ ಇದು ಲಾಸ್ ಇಲ್ಲ ರೀ. ನೆಕ್ಸ್ಟ್ ಇನ್ನೊಂದು ನೀರು ಹಾಸೋತ್ನಾಗ ಏನು ಮಾಡ್ತೀವಿ, ಇದನ್ನು ಕಿತ್ತೆಲ್ಲ ಅಲ್ಲೇ ಸಾಲಾಗ ತುಳಿದು ಬಿಡ್ತೇವೆ ರೀ. ಕಿತ್ತು ಇದನ್ನು ಸಾಲಾಗ ತುಳಿದೀವಪ್ಪ ಅಂತಂದ್ರೆ ಫುಲ್ ನಮ್ಗೆ ಹಸಿರೆಲೆ ಗೊಬ್ಬರ ಆಕೈತಿ ರೀ ಕಬ್ಬಿಗೆ. ಭೂಮಿಗೆ ನಮ್ಗೆ ಹಸಿರೆಲೆ ಗೊಬ್ಬರ ಸಿಕ್ಕಂಗೆ ಆಕೈತಿ ರೀ. ಅದಕ್ಕಾಗಿ ನಾವೇನು ಕಿತ್ತು ಸುಮ್ಮ ರೇಟ್ ಇಲ್ಲ ಅಂತೇಳಿ ಕಿತ್ತೇನು ಮಾರಿಲ್ಲ ರೀ ಅದನ್ನು. ಸುಮ್ಮ ರೇಟು ಕಡಿಮೆ ಐತಿ ಈಗ, ಅದಕ್ಕೆ ಕಿತ್ತು ಮಾರಿಲ್ಲ ರೀ. ಈಗ ನೋಡ್ರಿ, ಅದು ಹೂವು ಬಂದೈತಿ, ರಗಡ ಎತ್ತರ ಆಗೈತಿ. ಏನಿದೆ ಮೆತ್ತೆ. ಇದನ್ನೇನು ಮಾಡಿದ್ರಿ, ಕಿತ್ತು ಕಿತ್ತು ಅಲ್ಲೇ ಹಸಿ ಇದ್ದಾಗ ಸಾಲಾಗ ತುಳ್ಕೋತ ಹೋಗಿಬಿಡ್ತೀರಿ ಇದನ್ನ. ಏಕ ಕಿತ್ತು ಏಕ ಸಾಲಾಗ ತುಳ್ದೀವಿ ಅಂತಂದ್ರೆ ಅಲ್ಲೇ ನಮ್ಗೆ ಹಸಿರೆಲೆ ಗೊಬ್ಬರ ಸಿಗ್ತೈತಿ ರೀ ಅದು. ಇದು ನೋಡ್ರಿ, ಮತ್ತು ಈ ಕಡೆ ಮೆಣಸಿನ ಗಿಡ ಐತ್ರಿ. ಈ ಕಡೆ ಮೆಣಸಿನ ಗಿಡ ಐತಿ. ಆಮೇಲೆ ಈ ಕಡೆ ಕಬ್ಬು ಐತಿ. ಆಮೇಲೆ ಇದು ಕೊತ್ತಂಬರಿ. ಇದು ಕೊತ್ತಂಬರಿ ರೇಟ್ ಇಲ್ದರ್ಕಾಗಿ ಮಾರಿಲ್ರಿ ಅದನ್ನು, ಫುಲ್ ಹೂ ಬಿಟ್ಟೈತಿ. ಇದು ನೋಡ್ರಿ, ಇದು ಕೊತ್ತಂಬರಿ. ಕೊತ್ತಂಬರಿ ಬಟ್ ನಾವು ಹಾಕಿದಾಗ ಫುಲ್ ರೇಟ್ ಇತ್ತು. ರೇಟ್ ಐತಂದ್ರು ಒಂದು 6-7 ಸಾವಿರ ರೂಪಾಯಿ ಕೊತ್ತಂಬರಿ ಕಿತ್ತು ಮಾರ್ಯಾವ್ರಿ ಇದ್ರಾಗಿಂದ ಈಗ. ಮಾತ್ರ 7,000 ರೂಪಾಯಿ ತನಕ ಕೊತ್ತಂಬರಿ ಕಿತ್ತು ಮಾರೇವಿ. ಆಮೇಲೆ ಸ್ವಲ್ಪ ರೇಟ್ ಡೌನ್ ಆತ್ರಿ ಅದು. ರೇಟ್ ಡೌನ್ ಆಗೋಣ ಸುಮ್ಮ ಕಿತ್ತು ಮಾರಿ ಉಪಯೋಗ ಇಲ್ಲ ಅಂತೇಳಿ ಇಲ್ಲೇ ಹೊಲ್ದಾಗ ಬಿಟ್ಟು ಬಿಟ್ಟೇವ್ರಿ. ಇದೇನು ಲಾಸ್ ಆಗಂಗಿಲ್ಲ ರೀ ಅದು, ಅಲ್ಲೇ ಬಿಟ್ಟು ಬಿಡೋದ್ರಿ ಅದನ್ನು. ಅಲ್ಲೇ ಗೊಬ್ಬರ ಆಕೈತಿ ರೀ ಅದು. ಅದಕ್ಕೆ ಜೋಡಿ ಸಾಲು ಮಾಡ್ಕೊಳ್ ಹೇಳೋದು ಇದ್ರ ಸಂಬಂಧಾಗಿ ನಾವು. ಯಾಕಂತಂದ್ರೆ ನಡಕ್ಕೆ ಒಂದು ಅಂತರ ಬೆಳೆ ಮಾಡ್ಕೊಂಡ್ರಂದ್ರೆ ನೀವು ಅದರಿಂದ ಯಾವುದೇ ಥರ ಲಾಸ್ ಆಗೋದಿಲ್ಲ ರೀ. ಲಾಸ್ ಆಗೋದಿಲ್ಲ ನಮ್ಗೆ. ಏನೇ ಇದ್ದರೂ ಅಲ್ಲೇ ಹೊಲ್ದಾಗ ಗೊಬ್ಬರಾರ ಮಾಡೋಕ್ಕಾಗತೈತೆ ರೀ. ಒಂದು 2-3 ಸಾವಿರ ರೂಪಾಯಿ ಬೀಜ ತಂದು ಹಾಕಿ ಬಿಟ್ವಿ ಅಂದ್ರೆ ನಾವು ಸಿಕ್ಕರೆ ರೇಟ್ ಸಿಗ್ತೈತಿ, ಸಿಗ್ಲಿಕ್ಕಂದ್ರೆ ಅಲ್ಲೇ ಹೊಲ್ದಾಗ ಗೊಬ್ಬರ ಆಕ್ಕೈತೆ ರೀ. ಈಗ ನಾವೇನು ಒಂದು 2,000 ರೂಪಾಯಿ ಬಾ ಅಂದ್ರೆ ಒಂದು 2,000 ರೂಪಾಯಿ ಖರ್ಚು ಮಾಡಿ ಹಾಕಿದ್ದು ಕಾಣ್ತೈತೆ ರೀ. ಹಾಕಿದ್ದು ರೀ ಅದು ಒಂದು 6, 7, 7,000 ರೂಪಾಯಿನ 8,000 ರೂಪಾಯಿ ಕೊತ್ತಂಬರಿ ಕಿತ್ತು ಮಾರೇವ್ರಿ. ಈಗ ಕೊತ್ತಂಬರಿ, ಒಂದು ಸ್ವಲ್ಪ ಸಬ್ಬಸ್ಗೆ, ಆಮೇಲೆ ಮೆಂತ್ಯ ಐತ್ರಿ, ಮೆಂತ್ಯನೂ ಕಿತ್ತು ಮಾರೀವಿ. ಮತ್ತು ಲಾಸ್ಟ್ ಟೈಮ್ ನೀರಿಗೆ ಮತ್ತು ಅದ್ರಾಗ ಕೊತ್ತಂಬರಿ ಹಾಕೀವಿ ರೀ. ಈಗ ನೋಡಿರಿ, ಈ ಸಣ್ಣದು ಕೊತ್ತಂಬರಿ ಕಾಣತೈತಿಲ್ಲ, ಮತ್ತು ಅದ್ರಾಗ ಕೊತ್ತಂಬರಿ ಉಗುದೇವ್ರಿ. ಮತ್ತೀಗ ಏನು ರೇಟ್ ಇದ್ರೆ ಇತ್ತು, ಇಲ್ದ್ರೆ ಅಲ್ಲೇ ಹೊಲ್ದಾಗ ಇರ್ತೈತಿ, ಮನೆಗೆ ತಿನ್ನಕ್ಕರೆ ಆಗ್ತೈತಿ ಅಂತೇಳಿ ವಾಪಸ್ಸ ನಾಟಾತೈತಿ ರೀ. ಈಗ ರೇಟ್ ಇತ್ತು ಕಿತ್ತು ಮಾರೋದು ರೀ, ರೇಟ್ ಇಲ್ಲಂದ್ರೆ ಅಲ್ಲೇ ಬಿಟ್ಟು ಬಿಡ್ತೀವಿ ಹೊಲ್ದಾಗನ. ಅಲ್ಲೇ ತಾನು ಹಸ್ರಲ್ಲೇ ಗೊಬ್ಬರ ಆಕೈತ್ರಿ, ಇಲ್ಲಾಂದ್ರೆ ಅಲ್ಲೇ ಹೊಲ್ದಾಗನ ಕೊಳತು ಹೋಕೈತ್ರಿ. ಅದರಿಂದ ಲಾಸ್ ಅಂತ ಆಗಂಗಿಲ್ಲ. ಅದ್ರ ಸಂಬಂಧಾಗಿ ಇದು 2 ಫೂಟು 2 ಫೂಟು 2 ಫೂಟು ಅಂತೇಳಿ ಹಿಂಗೆ ಜೋಡಿ ಸಾಲು ಇಟ್ಕೊಂಡ್ಬಿಟ್ಟೇವ್ರಿ ಇದನ್ನು. ನೋಡೋಣ.